ಹಿಂದೂ ಸನಾತನಿಗಳ ರಕ್ಷಣೆಗೆ ಕಾಮ್ಕಾರ್ ಪ್ರಧಾನಿ ಕಳೆದ 11 ವರ್ಷಗಳಿಂದ ನಿರಂತರವಾಗಿ ಕೆಲಸ ಮಾಡ್ತಿದ್ರೂ ಕೂಡ ಇಂಡಿಯಾ ದೇಶದಲ್ಲಿ ಅದ್ಯಾಕೋ ಇತ್ತೀಚೆಗೆ ಬ್ರಾಹ್ಮಣ ವಿರೋಧಿ ಅಲೆಗಳು ಚುರುಕು ಪಡೆದುಕೊಳ್ಳುತ್ತಿವೆ. ಇಂಡಿಯಾ ಭಾರತ ಆಗುವ ತನಕ ಈ ವರ್ತನೆ ಹೀಗೆ ಮುಂದುವರಿಯುತ್ತಾ ಎಂಬುವ ಯಕ್ಷ ಪ್ರಶ್ನೆ ವಿಪ್ರರನ್ನು ಕಾಡತೊಡಗಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಬೈ ಬರ್ತ್ ಈ ವಿಪ್ರರು ಇದ್ದಾರಲ್ಲ, ಇವರು ಗುಪ್ತಗಾಮಿನಿ ಇದ್ದ ಹಾಗೆ. ಯಾರ ಜೊತೆಗೆ ವೈರುಧ್ಯಕ್ಕೆ ಇಳಿಯದೆ, ಜಾತಿ ಧರ್ಮದ ವಿರೋಧಿ ಹೊಯ್ದಾಟಕ್ಕೆ ಕೈ ಹಾಕದೆ ತಮ್ಮಷ್ಟಕ್ಕೆ ತಾವು ಬದುಕು ಕಟ್ಟಿಕೊಳ್ಳುವ ದಾರಿಯಲ್ಲಿ ಸಾಗುವ ಅಮಾಯಕ ಜನಾಂಗ ಈ ಬ್ರಾಹ್ಮಣರು. ತಮ್ಮ ಸನಾತನ ನಂಬಿಕೆ ಮತ್ತು ಜನಿವಾರದ ತಂಟೆಗೆ ಬಂದರೆ ಅಂಥವರ ವಿರುದ್ಧ ಸಮುದ್ರದ ಅಲೆಗಳಾಗಿ ಅಬ್ಬರಿಸಿ ಬರುವುದು ಇವರಿಗೆ ಚೆನ್ನಾಗಿ ತಿಳಿದ ವಿಚಾರ. ಆದರೆ ಎಲ್ಲ ಕಾಲದಲ್ಲೂ ವಿನಾಕಾರಣ ಈ ಬ್ರಾಹ್ಮಣರನ್ನು ಸಮಾಜದಿಂದ, ಈ ಸಮಾಜದ ವಿಕೃತ ಮನಸ್ಸುಗಳಿಂದ ಅವಹೇಳನಗಳ ನಿಂದೆಗೆ ಗುರಿಯಾಗುತ್ತಲೇ ಇರ್ತಾರೆ. ಸರ್ಕಾರದಿಂದ ಹಿಡಿದು ಸಮಾಜದ ನಾನಾ ವಲಯಗಳಲ್ಲಿ ನಿಂದೆಗೆ ಸಿಲುಕಿ ಒದ್ದಾಡ್ತಾ ಇರ್ತಾರೆ ಈ ಬ್ರಾಹ್ಮಣರು. ಇಂಥ ನಿಂದನೆಗೆ ಸಿಲುಕಿದ ಒಂದೆರಡು ಇತ್ತೀಚಿನ ಪ್ರಸಂಗಗಳನ್ನು ಇಲ್ಲಿ ಜೋಡಿಸಿಕೊಂಡು ಬ್ರಾಹ್ಮಣರ ಮತ್ತು ಬ್ರಾಹ್ಮಣ್ಯದ ವಿಚಾರ ವಿಶ್ಲೇಷಿಸುವ ಪ್ರಯತ್ನ ಈ ಸುದ್ದಿ ಕಥೆಯಲ್ಲಿದೆ. ವೀಕ್ಷಕರೇ, ತಾವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವಾದರೆ ಈಗಲೇ ಚಂದಾದಾರರಾಗಿ ನಮ್ಮ ಈ ಮಾಧ್ಯಮ ಅಭಿಯಾನಕ್ಕೆ ಬೆಂಬಲಿಸಿರಿ. ಈ ಸ್ಟೋರಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಲು ಮರೆಯಬೇಡಿ ಮತ್ತು ಅಲ್ಲೇ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕೂಡ ಒತ್ತಿ ನಮ್ಮ ಈ ಮಾಧ್ಯಮ ಅಭಿಯಾನಕ್ಕೆ ಬೆಂಬಲ ನೀಡುತ್ತಾ ಈ ವಿಡಿಯೋಗಳನ್ನು ಸಕಾಲದಲ್ಲಿ ವೀಕ್ಷಿಸಲು ನೆರವಾಗಿರಿ. ವೃತ್ತಿಪರ ಕೋರ್ಸುಗಳ ಪ್ರವೇಶಕ್ಕಾಗಿ ನಡೆದ CET ವೇಳೆ ಜನಿವಾರ ಧರಿಸಿದ ಕಾರಣಕ್ಕೆ ಬೀದರಿನಲ್ಲಿ ವಿದ್ಯಾರ್ಥಿಗೆ ಪರೀಕ್ಷೆ ಬರೆಯಲು ಬಿಡದ, ಶಿವಮೊಗ್ಗ ಪರೀಕ್ಷಾ ಕೇಂದ್ರದಲ್ಲಿ ವಿದ್ಯಾರ್ಥಿಯ ಜನಿವಾರ ತೆಗೆಸಿದ ಹಾಗೂ ತೀರ್ಥಹಳ್ಳಿ ಮತ್ತು ದಾವಣಗೆರೆಗಳಲ್ಲಿ ನಡೆದ ಜನಿವಾರದ ಪ್ರಕರಣಗಳು ನಮ್ಮ ಸರ್ವಸಂಗ ಪರಿತ್ಯಾಗಿ ಸಂತರನ್ನು ಕೂಡ ತಲ್ಲಣಗೊಳಿಸಿವೆ. ಧರ್ಮ ವಿರೋಧಿಗಳು ಪವಿತ್ರ ಜನಿವಾರ ಮುಟ್ಟಿದ್ದಕ್ಕಾಗಿ ಸನ್ಯಾಸಿಗಳು ಸಿಡಿಮಿಡಿಗೊಂಡಿದ್ದಾರೆ. ಬ್ರಾಹ್ಮಣ ಸಮಾಜವನ್ನು ಅವಮಾನಿಸುವ ಉದ್ದೇಶ ಇದರ ಹಿಂದೆ ಕೆಲಸ ಮಾಡಿದೆ ಅಂತ ಪೇಜಾವರ ಅಧೋಕ್ಷಜ ಮಠದ ಶ್ರೀಗಳು ಆಕ್ರೋಶಗೊಂಡಿದ್ದಾರೆ. ಜನಿವಾರ ತೆಗೆಸಿದ್ದರ ಹಿಂದೆ ದ್ವೇಷದ ಜ್ವಾಲೆ ಸುಡುತ್ತಿದೆ ಅಂತಾರೆ ರಾಮಚಂದ್ರಾಪುರ ಮಠಾಧೀಶರು. ಇದು ಸನಾತನಿಗಳನ್ನು ಕೆಣಕುವ ಪ್ರಕ್ರಿಯೆ ಅಂದಿದ್ದಾರೆ ಪರ್ಯಾಯ ಪುತ್ತಿಗೆ ಶ್ರೀಗಳು. ಜನಿವಾರ ತೆಗೆಸಿದ್ದು ಆಘಾತಕಾರಿ ಬೆಳವಣಿಗೆ ಅಂತಾರೆ ಸ್ವರ್ಣವಲ್ಲಿ ಶ್ರೀಗಳು. ಜನಿವಾರ ತೆಗೆಸಲು ಮುಂದಾದವರ ದುರ್ನಡತೆ ನಂಬಿಕೆಯ ಮೇಲೆ ನಡೆದ ಪ್ರಹಾರ. ಈ ಪ್ರಹಾರಕ್ಕೆ ತಲೆ ಕೊಡದೆ, ತಮ್ಮ ಧರ್ಮದ ಸಿದ್ಧಾಂತವನ್ನು ರಾಜಿ ಮಾಡಿಕೊಳ್ಳದೆ ಧರ್ಮ ವಿರೋಧಿಗಳ ಎದುರು ಸೆಟೆದು ನಿಂತ ವಿದ್ಯಾರ್ಥಿಗಳು ಧಾರ್ಮಿಕ ನಿಷ್ಠೆ ಪ್ರದರ್ಶಿಸಿದ್ದಕ್ಕಾಗಿ ಉತ್ತರಾದಿ ಮಠಾಧೀಶರು ಮತ್ತು ರಾಮಚಂದ್ರಾಪುರ ಮಠದ ಶ್ರೀಗಳು ಮೆಚ್ಚುಗೆ ಸೂಚಿಸಿದ್ದಾರೆ. ಕರ್ನಾಟಕದಲ್ಲಿ ಪಂಚ ಗ್ಯಾರಂಟಿಯ ಆಮಿಷ ಒಡ್ಡಿ ಓಲೈಕೆ ರಾಜಕಾರಣ ಮಾಡುತ್ತಾ ಅಧಿಕಾರ ಅಮಲಿನಲ್ಲಿರುವ ದುರಹಂಕಾರಿ ಸಿದ್ದರಾಮಯ್ಯ ಸರ್ಕಾರದ ಹಿಂದೂ ವಿರೋಧಿ ನೀತಿ, ಹಿಂದೂ ವಿರೋಧಿ ನಡೆಗೆ CET ಜನಿವಾರದ ಜಂಗ್ ಸಾಕ್ಷಿಯಾಗಿ ನಿಲ್ಲುತ್ತದೆ.
ವಿದ್ಯಾರ್ಥಿಗಳ ಕೊರಳಿನಿಂದ ಜನಿವಾರ ತೆಗೆಸಲು ಮುಂದಾದವರ ದುರ್ನಡತೆಗೆ ತಕ್ಕ ಶಿಕ್ಷೆ ಆಗಬೇಕು ಮತ್ತು ವಿಕೃತ ಮನಸ್ಸಿನವರಿಗೆ ಸರ್ಕಾರ ಮತ್ತು ಸರ್ಕಾರದ ಮೇಲಧಿಕಾರಿಗಳು ಎಚ್ಚರಿಕೆ ನೀಡಬೇಕು ಅಂತಾರೆ ಈ ಧರ್ಮಬೋಧಕ ಸಂತರು. ಹೇ ವಿಕೃತರೇ, ಅದು ಮಾಮೂಲಿ ನೂಲಿನ ದಾರ ಅಂತ ಕೈ ಹಾಕಿದ್ರಾ ನೀವು? ಅದನ್ನು ಮುಟ್ಟಿದ್ದಕ್ಕೆ ತಕ್ಕ ಶಾಸ್ತಿ ಆದ ಮೇಲೆ ತಿಳುವಳಿಕೆಗೆ ಬಂದಿದೆಯಲ್ವೇ? ಇದು ಸನಾತನದ ಹೈ ವೋಲ್ಟೇಜ್ ಬ್ರಹ್ಮನ ಗಂಟು ಇರುವ ಗಾಯತ್ರಿ ನಿವಾಸ ಪವಿತ್ರ ಯಜ್ಞೋಪವೀತದ ನೂಲು ಅಂತ. ಪ್ರೇಕ್ಷಕರೇ, ನಿಮಗೆಲ್ಲ ಸಾಮಾನ್ಯವಾಗಿ ತಿಳಿದಿರುವ ಜನಪ್ರಿಯ ಸಂಸ್ಕೃತ ನುಡಿಯಂತೆ ಧರ್ಮೋ ರಕ್ಷತಿ ರಕ್ಷಿತಃ ಅಂದರೆ ಯಾರಲ್ಲೇ ಧರ್ಮ ನಿಷ್ಠೆ ಇರುತ್ತದೋ ಅವರನ್ನು ಧರ್ಮವೇ ರಕ್ಷಿಸುತ್ತದೆ ಅಂತ ಇದರ ಅರ್ಥ ಅಲ್ವೇ? ತಮ್ಮ ಯಜ್ಞೋಪವೀತಕ್ಕೆ ನಿಷ್ಠೆ ತೋರಿದ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಉತ್ತುಂಗಕ್ಕೆ ಕರೆದುಕೊಂಡು ಹೋಗುವ ಮಾರ್ಗವನ್ನು ಜನಿವಾರವೇ ಪ್ರದಾನ ಮಾಡಲಿದೆ ಎಂಬುದು ಈ ವಿಪ್ರರ ನಂಬಿಕೆಯಾಗಿದೆ. ಈ ವಿಚಾರವನ್ನು ಜನಿವಾರದ ತಂಟೆಗೆ ಬಂದವರು, ಮುಂದೆ ಬರುವವರು ಕೂಡ ಮರೆಯದೆ ತಿಳಿದುಕೊಳ್ಳಬೇಕಾಗಿದೆ. ನೋಡಿ ಪ್ರೇಕ್ಷಕರೇ, ಪರೀಕ್ಷಾ ಮಂಡಳಿಯ ನಿಯಮದಲ್ಲಿ ಜನಿವಾರ ತೆಗೆಸಿ ಪರೀಕ್ಷಾ ಕೇಂದ್ರದ ಒಳಗೆ ಬ್ರಾಹ್ಮಣ ವಿದ್ಯಾರ್ಥಿಗಳನ್ನು ಬಿಟ್ಟುಕೊಳ್ಳಿ ಅಂತ ಎಲ್ಲಿಯೂ ಕೂಡ ನಮೂದಿಸಿಲ್ಲ. ಮೌಖಿಕ ಸೂಚನೆಯನ್ನು ಕೂಡ ಹಿರಿಯ ಅಧಿಕಾರಿಗಳು ಕೊಟ್ಟಿಲ್ಲ. ಆದರೆ CET ಪರೀಕ್ಷಾ ಕೇಂದ್ರಗಳಲ್ಲಿ ನಿಯೋಜಿತ ಸಿಬ್ಬಂದಿಯವರು ಕರ್ನಾಟಕದ 2-3 ಜಿಲ್ಲೆಗಳಲ್ಲಿ ಜನಿವಾರ ಬಿಚ್ಚಿಸುವ ಅಥವಾ ಜನಿವಾರವನ್ನು ಕತ್ತರಿಸುವ ಉದ್ದಟತನ ಮೆರೆದಿದ್ದಾರೆ. ರಾಜ್ಯ ಮತ್ತು ದೇಶದಲ್ಲಿ ಜನಿವಾರಧಾರಿಗಳ ಇಂಥ ವಿರೋಧಿಗಳ ನಡೆಯನ್ನು ಪ್ರಶ್ನಿಸಿ ಅವರ ವಿರುದ್ಧ ಪ್ರತಿಭಟನೆಯ ಶಂಖನಾದ ಮೊಳಗಿಸಿದ್ದರು. ಆಗ ತಕ್ಷಣವೇ ದುರ್ನಡತೆ ತೋರಿದ ಅಂಥ ಕೆಲವರನ್ನು ಶಿಕ್ಷೆಗೆ ಒಳಪಡಿಸಲಾಗಿದೆ. ಈಗ ಬ್ರಾಹ್ಮಣರ ಪ್ರತಿರೋಧಕ್ಕೆ ಸಿಕ್ಕ ತಾತ್ಕಾಲಿಕ ಪರಿಹಾರ ಇದಾಗಿದೆ ಎಂದೇ ನಂಬಬಹುದಾಗಿದೆ. ಇದೇ ವೇಳೆ ಮಹಾರಾಷ್ಟ್ರದ ಮುಂಬೈ ನಗರದಿಂದ ಬ್ರಾಹ್ಮಣರ ವಿರುದ್ಧ ಮತ್ತೊಂದು ಅಪಸ್ವರ ಇನ್ಸ್ಟಾಗ್ರಾಮ್ ಪೇಜಿನಲ್ಲಿ ಬಹಿರಂಗವಾಗಿದೆ. ನರವಿಲ್ಲದ ನಾಲಿಗೆಯಿಂದ ಬ್ರಾಹ್ಮಣರ ಬಗ್ಗೆ ಮನಸ್ಸಿಗೆ ತೋಚಿದಂತೆ ಮಾತನಾಡಿದ ಈ ಮಹಾಪ್ರಭೂತಿ ಸಿನಿಮಾ ನಿರ್ದೇಶಕನಂತೆ. ತಾನು ಬಾಲಿವುಡ್ ಸಿನಿಮಾಗಳ ನಿರ್ದೇಶಕ ಅಂತ ಕೂಡ ಇನ್ಸ್ಟಾಗ್ರಾಮ್ ಪೇಜಿನಲ್ಲಿ ಪೋಸ್ ಕೊಟ್ಕೊಂಡಿದ್ದಾನೆ ಈ ಮನುಷ್ಯ. ಈತನ ಹೆಸರು ಅನುರಾಗ್ ಕಶ್ಯಪ್ ಅಂತ. ವಿವಾದಾತ್ಮಕ ಹೇಳಿಕೆಗಳ ಸುಳಿಯಲ್ಲೇ ಗಿರಿಕೆ ಹೊಡೆಯುತ್ತಾ ಸದಾ ತೃಪ್ತನಾಗುವ ಅತೃಪ್ತ ಮನಸ್ಸಿನ ಮೆರವಣಿಗೆ ಈತನದ್ದು. ಮಹಾಪ್ರಭೂತಿ ಈ ಸಿನಿಮಾ ನಿರ್ದೇಶಕ ಬ್ರಾಹ್ಮಣ ವಿರೋಧಿ ವ್ಯಸನಿ. ಈತನು ಬ್ರಾಹ್ಮಣರ ಮೇಲೆ ಮೂತ್ರ ಮಾಡಿದರೆ ಏನೀಗ, ವಿಪ್ರರ ಮೇಲೆ ಮೂತ್ರ ಮಾಡಿಯೇ ಮಾಡ್ತೀನಿ ಅಂತ ಟ್ವೀಟ್ ಮಾಡಿ ಪೇಚಿಗೆ ಸಿಕ್ಕು ಬಿದ್ದಿದ್ದಾನೆ. ತಾನು ಸಿದ್ಧಪಡಿಸಿದ, ತಾನೇ ನಿರ್ದೇಶನ ಮಾಡಿದ ಸಾವಿತ್ರಿಬಾಯಿ ಫುಲೆ ವ್ಯಕ್ತಿತ್ವ ಆಧರಿಸಿದ ಸಾಮಾಜಿಕ ಚಿತ್ರದ ಬಿಡುಗಡೆಗೆ ಬ್ರಾಹ್ಮಣರು ಅಡ್ಡಿಯಾಗಿದ್ದಾರಂತೆ. ಇದರಿಂದ ತಾನು ವಿಚಲಿತನಾಗಿ ಅದೇ ಬ್ರಾಹ್ಮಣರ ಮೇಲೆ ಮೂತ್ರ ಮಾಡಿ ತೃಪ್ತಿ ಹೊಂದಲು ಆಶೆ ವ್ಯಕ್ತಪಡಿಸಿದ್ದಾನೆ. ಈತನ ನಿರ್ದೇಶನದ ಫುಲೆ ಸಿನಿಮಾ ಮೊನ್ನೆ ಏಪ್ರಿಲ್ 10ಕ್ಕೆ ತೆರೆ ಕಾಣಬೇಕಿತ್ತು. ಈತ ನಿರ್ದೇಶಿಸಿರುವ ಫುಲೆ ಚಿತ್ರದಲ್ಲಿ ಬ್ರಾಹ್ಮಣರ ವಿರುದ್ಧ ಅವಹೇಳನಕಾರಿಯಾಗಿ ಡೈಲಾಗ್ ಹೊಡಿಸಿದ್ದಾನೆ, ದೃಶ್ಯಗಳನ್ನು ಕೂಡ ಅದಕ್ಕೆ ತಕ್ಕಂತೆ ಜೋಡಿಸಿದ್ದಾನೆ ಎಂಬುದು ಮಹಾರಾಷ್ಟ್ರ ವಿಪ್ರ ಸಮಾಜದ ಆಕ್ರೋಶ. ಫುಲೆ ಚಿತ್ರದಲ್ಲಿ ಇರುವ ಬ್ರಾಹ್ಮಣ ಹಾಗೂ ಬ್ರಾಹ್ಮಣ್ಯದ ವಿರುದ್ಧ ಇರುವ ದೃಶ್ಯಗಳು, ಸಂಭಾಷಣೆಗಳನ್ನು ಕತ್ತರಿಸಿ ನಂತರವೇ ಸಿನಿಮಾ ಪ್ರದರ್ಶನಕ್ಕೆ ಬಿಡುಗಡೆ ಆಗಬೇಕು ಎಂಬುದು ಅಲ್ಲಿಯ ಬ್ರಾಹ್ಮಣರ ಆಗ್ರಹವಾಗಿತ್ತು. ಮುಂಬೈ ವಿಪ್ರರ ಈ ಬೇಡಿಕೆಯನ್ನು ಕಡೆಗಣಿಸಿ ಚಿತ್ರ ಬಿಡುಗಡೆಗೆ ಮುಂದಾದಾಗ ಮಹಾರಾಷ್ಟ್ರದಲ್ಲಿ ಬ್ರಾಹ್ಮಣರು ಈ ಸಿನಿಮಾ ಬಿಡುಗಡೆಗೆ ಅಡ್ಡಿಯಾಗಿ ನಿಂತಿದ್ದಾರೆ. ಬ್ರಾಹ್ಮಣ ಸಮಾಜದ ಈ ನಡೆಯಿಂದ ವಿಚಲಿತನಾದ ಕಶ್ಯಪ್ ಏನು ಮಾಡಲು ತೋಚದೆ ತನ್ನ ಮನಸ್ಸನ್ನು ವಿಕಾರದ ಸ್ಥಾನಕ್ಕೆ ಕರೆದುಕೊಂಡು ಹೋದ. ಆಗಲೇ ಅವನ ಮನಸ್ಸು ಬ್ರಾಹ್ಮಣರ ಮೇಲೆ ಮೂತ್ರ ವಿಸರ್ಜನೆ ಮಾಡಿಸಲು ಪ್ರೇರಣೆಯಾಗಿತ್ತು. ಆ ಮನಸ್ಸಿನ ಮಾತುಗಳನ್ನೇ ಅಕ್ಷರಗಳಾಗಿ ಟ್ವೀಟ್ ಮಾಡಿ ಸಾಮಾಜಿಕ ಜಾಲತಾಣದ ಮೂಲಕ ಭಾರತದಲ್ಲಿ ಬ್ರಾಹ್ಮಣರ ವಿರೋಧಿ ಎಂದು ಎಕ್ಸ್ಪೋಸ್ ಆಗಿಬಿಟ್ಟಿದ್ದಾನೆ ಈತ ಕಶ್ಯಪ್. ಪ್ರೇಕ್ಷಕರೇ, ಇವತ್ತು ಬ್ರಾಹ್ಮಣರ ವಿರುದ್ಧ ಸರ್ಕಾರದ ಅಧೀನದಲ್ಲಿ ಬರುವ ಅಧಿಕಾರಿ ವರ್ಗದವರು, ಖಾಸಗಿ ಕ್ಷೇತ್ರದವರು ಮತ್ತು ಸಾಮಾಜಿಕ ಕ್ಷೇತ್ರದ ಪ್ರಭೂತಿಗಳು ವಿಕೃತವಾಗಿ ವರ್ತಿಸ್ತಾ ಇದ್ದಾರೆ. ಮುಂದೆ ಇಂಥವರ ವರ್ತನೆ ಮೇಲ್ವರ್ಗದ ಬೇರೆ ಬೇರೆ ಸಮಾಜದವರ ವಿರುದ್ಧ ಎದುರಾಗಲೂಬಹುದು. ಬಹುಸಂಖ್ಯಾತ ಹಿಂದೂಗಳು ಇನ್ನಾದರೂ ಸಂಘಟಿತರಾಗಬೇಕು. ಜನಿವಾರದ ಜೊತೆ ಚೆಲ್ಲಾಟವಾಡಿದವರ ವಿರುದ್ಧ ಕ್ರಮಕ್ಕೆ ಮಾನವ ಹಕ್ಕುಗಳ ಮಧ್ಯಪ್ರವೇಶವಾಗಬೇಕಾಗಿದೆ. ಬ್ರಾಹ್ಮಣರು, ವೀರಶೈವ ಲಿಂಗಾಯತರು ಹಾಗೂ ಒಕ್ಕಲಿಗರು ಮತ್ತು SC STಗಳ ಸಾರಥ್ಯದಲ್ಲಿ ಇಡೀದಾಗಿ ಹಿಂದೂ ಸಮಾಜ ಒಗ್ಗೂಡಬೇಕಾಗಿದೆ. ಆಗ ಮಾತ್ರ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಹಿಂದುತ್ವ, ಸನಾತನ ಸಂಸ್ಕೃತಿ ಹಾಗೂ ರಾಷ್ಟ್ರಪ್ರೇಮಕ್ಕೆ ಚ್ಯುತಿ ತರದಂತಹ ದೇಶಪ್ರೇಮಿಗಳನ್ನು, ಪ್ರಗತಿಶೀಲ ಮನಸ್ಸು ಹೊಂದಿರುವ ಕಾಮ್ಕಾರಿಗಳನ್ನು ನಮ್ಮ ಪ್ರತಿನಿಧಿಗಳನ್ನಾಗಿ ಚುನಾಯಿಸಲು ಸಾಧ್ಯವಾಗಬಹುದು. ಇಲ್ಲವಾದರೆ ಒಡೆದು ಆಳುವವರು ಮುಂದೆಯೂ ಬರ್ತಾರೆ. ಏಕೈಕ ಹಿಂದೂ ರಾಷ್ಟ್ರವಾದ ಭಾರತದಲ್ಲಿ ನಾವು ಅಲ್ಪಸಂಖ್ಯಾತರಾಗಬಾರದು ಎಂಬುವ ಸಂಕಲ್ಪ ಹಿಂದೂ ಸಮಾಜದ ಎಲ್ಲ ವರ್ಗಗಳಲ್ಲಿ ಬರಬೇಕಾಗಿದೆ. ಅದಕ್ಕಾಗಿ ನಮ್ಮ ಮನಸ್ಸುಗಳನ್ನು ಎಚ್ಚರಿಸಲು ನಮ್ಮ ದೇಶದ ಇಬ್ಬರು ಪ್ರಮುಖ ನೇತಾರರು ಕೊಟ್ಟ ಟ್ಯಾಗ್ ಲೈನ್ "ಬಟೆಂಗೆ ತೋ ಕಟೆಂಗೆ" ಮತ್ತು "ಏಕ್ ಹೈ ತೋ ಸೇಫ್ ಹೈ" ಈ ದಿನಗಳಲ್ಲಿ ಪ್ರಚಲಿತಕ್ಕೆ ಬಂದಿವೆ. ಮುಂದಿನ ತಲೆಮಾರಿಗೆ ಈ ಎರಡೂ ಟ್ಯಾಗ್ ಲೈನ್ ಬಳುವಳಿಯಾಗಿ ಉಪದೇಶ ಮಾಡುವ ಸಂದರ್ಭ ಇವತ್ತಿನ ಭಾರತೀಯನ ಕರ್ತವ್ಯವಾಗಿ ನಿಂತಿದೆ. ನೋಡಿ, CET ವಂಚಿತ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಎಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಸೇರಿದಂತೆ ಉನ್ನತ ಶಿಕ್ಷಣದ ಕೋರ್ಸುಗಳಿಗೆ ಪ್ರವೇಶವನ್ನು ಉಚಿತವಾಗಿ ಕೊಡುವಂತಹ ಕೆಲಸವಾಗಬೇಕಾಗಿದೆ. ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ಕೂಡ ಆಗಬೇಕಾಗಿದೆ. ಇಂಥ ಪ್ರಸಂಗಗಳು ಮುಂದಿನ ದಿನಗಳಲ್ಲಿ ಬರದೇ ಇರುವಂತೆ ಸರ್ಕಾರ ಎಚ್ಚರದ ನಿಯಮಗಳನ್ನು ತರಬೇಕಾಗಿದೆ. ಈ ಸ್ಟೋರಿ ಬಗ್ಗೆ ನಿಮಗೇನು ಅನಿಸಿತು ಕಮೆಂಟ್ ಮಾಡಿ ತಿಳಿಸಲು ಮರೆಯದಿರಿ. ಹಾಗೂ ಇಷ್ಟವಾದರೆ ಒಂದು ಲೈಕ್ ಕೊಡುವುದನ್ನು ಕೂಡ ಮರೆಯಬೇಡಿ. ನಮಸ್ಕಾರಗಳು. News review, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.